ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ ನಿವೇಶನ ರಹಿತ ದಲಿತ ಮತ್ತು ಅಲ್ಪಸಂಖ್ಯಾತರ ಕುಟುಂಬಗಳಿವೆ. ಸರ್ವೆ ನಂಬರ್ ಐದರಲ್ಲಿ ಎಂಟು ಎಕರೆ ಮೂವತ್ತ್ಮೂರು ಕುಂಟೆ ಗೋಮಾಳವಿದ್ದು ಅದನ್ನು ಕಬಳಿಸಲು ಕೆಲವರು ಮುಂದಾಗಿದ್ದು, ಈ ಜಾಗದಲ್ಲಿ ಸೂರು ಇಲ್ಲದವರಿಗೆ ನಿವೇಶನ ನೀಡಲು ಮುಂದಾಗಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಈ ಭೂಮಿಯನ್ನು ಕೆಲವು ಅಧಿಕಾರಿಗಳು ಒಳಸಂಚು ಮಾಡಿ ಗ್ರಾಂಟ್ ಇಲ್ಲದ ವ್ಯಕ್ತಿಗಳನ್ನು ಸೇರಿಸಿ ಅರ್ಜಿ ಹಾಕಿದ ಮಾತ್ರಕ್ಕೆ ಅವರಿಗೆ ಸರ್ವೆ ಸ್ಕೆಚ್ ಮಾಡಿರುವುದು ಕೂಡಲೇ ಅದನ್ನು ರದ್ದು ಮಾಡಿ ನಿವೇಶನ ರಹಿತರಿಗೆ ಸೈಟ್ ಹಂಚಿಕೆ ಮಾಡಬೇಕು. ಈಗಾಗಲೇ ಹೋಬಳಿಯ ನಾಡ ಕಚೇರಿ ಮತ್ತು ತಹಶೀಲ್ದಾರ್ ಗಮನಕ್ಕೆ ತರಲಾಗಿದ್ದು, ಜಿಲ್ಲಾಧಿಕಾರಿಗಳಿಗೂ ಸಹ ಮನವರಿಕೆ ಮಾಡಲಾಗಿದೆ. ಒಂದು ವೇಳೆ ನಿವೇಶನ ಹಂಚದೆ ಭೂ ಮಾಲೀಕರಿಗೆ ಹಂಚಿದರೆ ಹೋರಾಟ ನಡೆಸುವುದು ಅನಿವಾರ್ಯ ಎಂದು ಎಚ್ಚರಿಸಿದರು. ನಿವೇಶನಕ್ಕಾಗಿ ಧರಣಿ ನಿರತರೊಂದಿಗೆ ತಹಶೀಲ್ದಾರ್ ಸೋಮಶೇಖರ್ ಮತ್ತು ಇಒ ನಾರಾಯಣಸ್ವಾಮಿ ಚರ್ಚಿಸಿದರು. ಒಂದು ವಾರದೊಳಗೆ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು, ಎಲ್ಲರಿಗೂ ನಿವೇಶನ ನೀಡುವ ಭರವಸೆ ನೀಡಿದರು. ಕರ್ನಾಟಕ ಸಮತಾ ಸೈನಿಕ ದಳ ರಾಜ್ಯಾಧ್ಯಕ್ಷರು ಹಾಗೂ ದಲಿತ ಹಿರಿಯ ಹೋರಾಟಗಾರರು ಆದಂಥ ಬಿ ಚನ್ನಕೃಷ್ಣಪ್ಪರವರು ಹಾಗೂ ಭೀಮ್ ಸೇವಾ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದಂಥ ಶ್ರೀಕಾಂತ್ ರಾವಣ್ಣರವರು ಹಾಗೂ ಪದಾಧಿಕಾರಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಈ ಜಾಗ ಅಂತ ಪರ್ಟಿಕ್ಯುಲರ್ ಅಂತ ಹೇಳಿದಾಗ ಇದನ್ನು ನಾವು ಆರ್ ಟಿ ಸಿಯಲ್ಲಿ ಆಶ್ರಯಕ್ಕೆ ಅಂತ ನಾವು ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಹದ್ಬಸ್ತು ಕೊಡೋ ಜವಾಬ್ದಾರಿ ನಾವು ಕೊಟ್ಟಿರ್ತೀವಿ. ತದನಂತರ ಅವರು ಲೇಔಟ್ ಥರ ಫಾರ್ಮೇಷನ್ ಮಾಡಿ ತಮ್ಗೆ ಅಲೋಕೇಶನ್ಸ್ ಮಾಡ್ತಾರೆ. ಇದು ಪ್ರಕ್ರಿಯೆ.
ನೀವು ಯಾವಾಗ ರಿಸರ್ವ್ ಮಾಡ್ಕೊಡ್ತೀವಿ ಸರ್?
ಈ ಜಾಗ ಈ ಗ್ರಾಮ ಪಂಚಾಯತಿಲಿ ಆಲ್ರೆಡಿ ಆಶ್ರಯ ಇರೋದ್ರಿಂದ ಆ ಜಾಗದಲ್ಲಿ ಕಂಪ್ಲೀಟ್ ಖಾಲಿ ಆಗಿದೆಯಾ, ಎಲ್ಲ ಸ್ಟಾರ್ಟ್ ಸೈಟ್ಸ್ ಎಲ್ಲ ಫಿಲ್ ಆಗಿದಾವ, ಈ ಗ್ರಾಮಸ್ಥರಿಗೆ ಮತ್ತು ಇವರಿಗೆ ಮನೆ ಮಾಡೋದಕ್ಕೆಲ್ಲ ಅವಕಾಶ ಇಲ್ಲ ಅಂತ ಗೊತ್ತಾದ್ರೆ ಇನ್ನೂ ಅಡಿಷನಲ್ ಗೋಮಾಳ ನಾವು ರಿಸರ್ವ್ ಮಾಡ್ತೀವಿ. ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ಅದನ್ನ ಪರಿಶೀಲನೆ ಮಾಡ್ಕೊಬೇಕು. ನಾವು ಈಗ ಆಲ್ರೆಡಿ ರಿಸರ್ವ್ ಮಾಡಿರೋದ್ರಲ್ಲಿ ಎಷ್ಟು ಬೆನಿಫಿಷರೀಸ್ ಆಗಿದ್ದಾರೆ, ಇನ್ನು ಎಷ್ಟು ಉಳಿದಿದೆ, ಉಳಿದಿದ್ರೆ ಅಲ್ಲೇ ಅವಕಾಶ ಮಾಡ್ಕೊಡ್ತೀವಿ. ಇದು ಪ್ರೊಸೀಜರ್.
ಎಷ್ಟು ದಿನ ಅಂತ ನಮಗೆ ಯಾಕೆ ಗೊತ್ತಾ, ಇದು ಏಳನೇ ತಿಂಗಳಲ್ಲಿ ಕೊಟ್ಟಿರೋದು ಅಲ್ಲ, ಜೂನ್ ನಲ್ಲಿ
ಆನ್ಲೈನ್ ಪ್ರತಿಯೊಬ್ಬರಿಗೂ ಬಿಟ್ಟಿದ್ರು.
ಕೆಲವರು ಅರ್ಜಿ ಹಾಕೋರು,
ಅರ್ಜಿ ಹಾಕೋರು ಹಾಕಿಲ್ಲ ಅಂದ್ರೆ
ಸರ್ ಏನಾಗ್ತಿದೆ ಅಂದ್ರೆ ಒಂದು ಮೆಂಬರ್ ಯಾರು ಇರ್ತಾರೋ ಅವ್ರಿಗೆ ಬೇಕಾಗಿರೋರು ಮಾತ್ರ ಅವ್ರು ಹಾಕ್ತಾರೆ ಹೊರತು ಯಾರಿಗೂ ಅಷ್ಟೇ ಸರ್ ಜನರು ಗಮನ ಕೊಡ್ತಾ ಇಲ್ಲ ಸರ್.
ಒಂದೊಂದು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡೋದದು ಏನು
ಕರೆಕ್ಟ್ ಜಾಗನ ಅದು?
ಕೊಡ್ತೀರ ಅದನ್ನ?
ಅದು ಕರೆಕ್ಟ್ ಜಾಗನಾ?
ಕಲ್ಲುಗಳು ಬಂಡೆಗಳಲ್ಲಿ ಮನೆ ಕಟ್ಕೊಂತೀರ ರೆಡಿ ಹಾಕಕ್ಕಾಗುತ್ತಾ?
ಎಷ್ಟಿದೆ ಕ್ವಾರಿ ಎಲ್ಲ ಇದೆ.
ರೆಡಿ ಮಾಡಿ ಕೊಡ್ತೀರಿ ಅದನ್ನ. ಏನ್ ಹಂಗೆ ಹೇಗಂದ್ರೆ ಹಾಗೆ ಬಿಟ್ಬಿಡಲ್ಲ, ಅದನ್ನ ರೆಡಿ ಮಾಡಿ ಕೊಡ್ತೀರಿ. ಮನೆ ಲೇಔಟ್ ಮಾಡಿ ಮಾಡೋದು, ಲೇಔಟ್ ಮಾಡಿ ಕೊಡೋದು.
ಮತ್ತೆ ಸರ್ ಇಲ್ಲಿ ಮಂಜೂರು ಆಗೋದಕ್ಕಿಂತ ಮುಂಚೆ
ನಾವ್ ಹೇಳೋದೇನು, ಏನಿದ್ರು ರೆಡಿ ಮಾಡ್ತೀವಿ.
ಪಂಚಾಯತಿ ಏನ್ ಮಾಡ್ರೆ ಲೇಔಟ್ ಫೋಟೋಸ್ ತೆಗಿ, ತೆಗಿ ಫೋಟೋಸ್ ತೆಗೀರಿ. ನಿನ್ನೆ ಫೋಟೋ ತೋರಿಸಿದ್ರಲ್ಲ
ಸರ್, ಇನ್ನೊಂದು ಇಲ್ಲಿ ಮಂಜೂರು ಆಗೋದಕ್ಕಿಂತ ಮುಂಚೆ ಕೆಲಸ ಮಾಡಕ್ಕೆ ಯಾರು ಸರ್ ಪರ್ಮಿಷನ್ ಕೊಟ್ರು?
ಸರ್ ಆಯ್ತು, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರಪ್ಪ.
ಈ ತರ ಮಾಡಿ ಕೊಡ್ತಾರೆ.
ನೀವ್ ಹೇಳ್ತಾ ಇರೋದು ಅದು ಯೋಗ್ಯ ಅಲ್ಲ.
ಈ ತರ ಮಾಡ್ತಾ ಇರೋದು.
ಹಿಂಗ್ ಮಾಡ್ಕೊಡ್ತೀವಿ, ಹೇಳಿ, ನೀವು ಹಿಂಗ್ ಮಾಡ್ಕೊಡ್ತೀರಣ್ಣ?
ಈ ತರ ಮಾಡಿ ಕೊಡೋದು.
ನಮ್ಗೆ ಮಾಡ್ಕೊಡಿದ್ದನ್ನ
ಇದನ್ನಲ್ಲಣ್ಣ, ಆಶ್ರಯ ಇದೆ, ರಿಸರ್ವ್ ಮಾಡಿದಾರಲ್ಲ, ಈಗ ನಡೀತಾ ಇದೆ ಕಾರ್ಯಕ್ರಮ, ಇಡೀ ತಾಲೂಕಲ್ಲಿ ಮಾಡ್ತಾ ಇದ್ದೀರಿ.
ಹಂಗಾದ್ರೆ ಲೇಔಟ್ ಮಾಡಕ್ಕೆ ಯಾರಣ್ಣ ಪರ್ಮಿಷನ್ ಕೊಟ್ರು? ಮಂಜೂರು ಮಂಜೂರು ಆಗೋದಕ್ಕಿಂತ ಮುಂಚೆ ಏನ್ ಸರ್ ಲೇಔಟ್?
ಕ್ರಮ ತಗೊಳ್ಳೋಣ. ಈ ಪ್ರಶ್ನೆ ನಾನು ಲಾಸ್ಟ್ ಟೈಮ್ ಬಂದಾಗ ಕೇಳಿದ್ದೀನಿ ಇಲ್ಲಿ.
ಮಾಡ್ರು.
ಇದನ್ನ ತಪ್ಪಣ್ಣ, ಅದ್ರ ಮೇಲೆ ಪ್ರಶ್ನೆ ಮಾಡ್ತೀರಿ.
ಇದೇ ತರ ಮಾಡಿಕೊಡ್ತೀರಿ.
ಅಕ್ರಮ ಮಾಡ್ಕೊಂಡಿದ್ದೀರಲ್ಲ ಸರ್, ಅದ್ರ ಮೇಲೆ ಕ್ರಮ ತಗೊಳ್ಳಿ.
ಹಂಡ್ರೆಡ್ ಪರ್ಸೆಂಟ್ ತಗೊಳ್ತೀವಿ.
ತಗೊಳ್ಳಿ, ಅದ್ರ ಮೇಲೆ ಕ್ರಮ ತಗೊಳ್ಳಿ.
ಈಗ ಇದ್ರದ್ದು ಅಷ್ಟೇ ಮಾತಾಡಿ.
ಎಲ್ಲರ ಪ್ರತಿನಿಧಿಗಳಾಗಿ ಅಣ್ಣವ್ರು ಮಾತಾಡ್ತಾವ್ರೆ, ಒಂದ್ ಐದು ನಿಮಿಷ ಸುಮ್ಮನೆ ಇರಿ.
ಬೇರೆ ಯಾರು ಮಾತಾಡ್ಬೇಡ್ರಿ, ಸುಮ್ಮನೆ.
ಎಲ್ಲ ಡೆವಲಪ್ ಮಾಡಿ, ಎಲ್ಲಾ ರೀತಿಯಲ್ಲೂ ಡೆವಲಪ್ ಮಾಡಿ ಸೈಟ್ ಕೊಡೋದು. ಹಳ್ಳ ಕೊಳ್ಳ ಮಾಡ್ಕೊಳ್ಳೋದು ತೋರ್ಸೋದಲ್ಲ.
ಅದ್ರಲ್ಲಿ ಅನುಮಾನ ಇಲ್ಲ. ಯಾವ ಜಾಗ ಏನು ಅನ್ನೋದಕ್ಕೆ ಒಂದು ಮೀಟಿಂಗ್ ಮಾಡಿ ಪಂಚಾಯತಿಯವರು ಮತ್ತೆ ಎಮ್ ಎಲ್ ಎ ಶಾಸಕರು ಆಗ್ಲಿ ಆಗ್ಬೋದು, ಈಗಿನ ಇಲ್ಲೇ ಪಂಚಾಯತಿಯವರು ಆಗ್ಬೋದು, ಯುವ ಸಾಹೇಬ್ರಾಗ್ಬೋದು, ನಾವು ಕೂತ್ಕೊತೀವಿ, ನೀವು ಮುಖಂಡರು ಬನ್ನಿ. ಈ ಗ್ರಾಮದಲ್ಲಿ ಬೇರೆ ಅದೇ ಈ ಪ- ಈಗ ಆಶ್ರಯದಲ್ಲಿ ಇದೆಯಲ್ಲ ಸರ್ ನಿಮ್ಮ ಜಾಗ, ಎಷ್ಟು ಜಾಗ ರಿಸರ್ವ್ ಆಗಿದೆ ಸರ್ ಈ ಗ್ರಾಮ ಪಂಚಾಯತಿಗೆ?
ಯಾವಾಗ ಕೊಡ್ತೀರಿ?
ಈ ಗ್ರಾಮ ಪಂಚಾಯತಿಲಿ ಎಂಟು
ಎಂಟು ಎಕರೆ ನಾಲ್ಕು ಗುಂಟೆ.
ಇಲ್ಲಿ ನಂದಗುಡಿನಾ?
ನಂದಗುಡಿ ನಂದಗುಡಿ ಪಂಚಾಯತಿಗೆ ಏನ್ ಗೊತ್ತಾ,
ಹೌದಣ್ಣ?
ನಂದಗುಡಿ ಸರ್ವೆ ನಂಬರ್
ನಂದಗುಡಿ ಪಂಚಾಯತಿ ಹಳ್ಳಿಗಳೆಲ್ಲ ಯಾರ್ಯಾರು ಆಶೆ ನಿರಾಶ್ರಿತರ ಅವರು ಅವರೆಲ್ಲರಿಗೂ ಕೊಡೋದು.
ಎಲ್ರೂ ಅಲ್ಲಿ ಪಂಚಾಯತಿಯಲ್ಲಿ ಎಲ್ಲರೂ ಹಾಕೊಂಡ್
ಎಲ್ಲರೂ ಒಂದು ಹಳ್ಳಿ ಆಗ್ತದೆ, ಅದೇ ಒಂದು ಹಳ್ಳಿ ಆಗ್ತದೆ.
ಗ್ರಾಮ ಸಭೆ ಮಾಡ್ತೀರಿ, ಲೇಔಟ್ ತರ ಫಾರ್ಮೇಶನ್ ಮಾಡ್ಕೊಡ್ತಾರೆ, ಸೈಟ್ ನಂಬರ್ ಹಾಕಿ ಕೊಡ್ತಾ ಇದೀರಿ.
ಈ ತರ ಅದಕ್ಕೆ
ನೋಡಿ, ನೋಡಿ, ಹಿಂಗ್ ಮಾಡಿ.
ಬೇಸಿಕ್ ನೀಡ್ಸ್ ಏನಿದೆ ಅದೆಲ್ಲ ಮಾಡ್ಬೇಕು.
ಅಣ್ಣ, ಈಗ ಮಾಡಿದ್ರಿ ನೋಡಿ, ಈಗ ಉದಾಹರಣೆ ಈಗ ನಿನ್ನೆ ಮಾಡಿರೋದು ನಾವು.
ಈಗ ಆಗ್ತಾ ಇರೋವು.
ನಾವು ಕುತ್ಕೊಬೇಕಿಲ್ಲಿ ಹೋರಾಟಗಳು ಕುತ್ಕೊಂಡು ನಾಳೆ ಮಾಡಿ ನಾಳಿದ್ದು ಮಾಡಿ, ಏನಕ್ಕೆ ನಾವು ಮತ್ತೆ ಹೋರಾಟಗಳು ಮಾಡ್ತಾ ಇರೋದು? ನಾವು ಕೊಟ್ಟಿರೋ ಅರ್ಜಿಗಳು ಸ್ಪಂದನೆ ಮಾಡ್ತಾ ಇದ್ದೀರಾ ನೀವು? ಹಾ? ಬೇಕಾಬಿಟ್ಟಿಯಾಗಿ ಸರ್ಕಾರಿ ಗಾಡಿಗಳು ತಗೊಳ್ಳೋದು ಓಡಾಡ್ತಾ ಇದ್ದೀರಾ. ಏನ್ ಸರ್ ನೀವು ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ? ನಿಮಗ್ ಮಾತ್ರ ಎ ಸಿ ಗಾಡಿಗಳು ಬೇಕು. ಈ ತರ ಅಲ್ಲ. ತಹಸೀಲ್ದಾರ್ ಅವರು ನಾವು ಕೊಟ್ಟಿರೋ ಅರ್ಜಿಗಳಿಗೆ ಏನಾದ್ರು ಅವರು ರೆಸ್ಪಾನ್ಸ್ ಮಾಡ್ಯಾರ ಸರ್ ಅವರು? ಸರ್ ಇವತ್ತಿನ ದಿನ ಇಲ್ಲಿ ಏನಾದ್ರು ತೊಂದರೆ ಆಗ್ಬೇಕಂದ್ರೆ ನೇರ ಹೊಣೆ ಬಂದು ಹೊಸಕೋಟೆ ತಾಲೂಕು ತಹಸೀಲ್ದಾರ್ ಪ್ಲಸ್ ನಂದಗುಡಿ ಹೋಬಳಿ ಡಿ ಟಿ ಅವರೇ. ಅದಕ್ಕೆ ಇದ್ರ ಜೊತೆ ಕುಮ್ಮ ಕೊಡ್ತಾ ಇರೋದು ನಮ್ಮ ಸ್ಥಳೀಯ
ಇಪ್ಪತ್ತೇಳು
ಇಲ್ಲಿ ಇಲ್ಲಿ ಸ್ವೀಕರಿಸಲಾಗಿದೆ.
ಏನು ಇಪ್ಪತ್ತೇಳು ನಾನು ಯಾವಾಗ ಹೇಳ್ತಾ ಇರೋದು? ಇಪ್ಪತ್ತೇಳು ಅಂದ್ರೆ ಯಾವಾಗ ಆಯ್ತಣ್ಣ? ಎರಡು ತಿಂಗಳಾಗ್ಲಿಲ್ಲ ಇನ್ನ ನೀವು ಹೇಳ್ತಾ ಇರೋದು ಮಾತು.
ತಿಂಗಳಲ್ಲ, ಇವತ್ತು ಹನ್ನೊಂದನೇ ತಿಂಗಳು.
ಆಯ್ತು, ಐದು ತಿಂಗಳಾಗಿಲ್ಲ. ನಾನು ಹೇಳ್ತಾ ಇರೋದು ಗ್ರಾಮ ಸಭೆಗಳು, ಗ್ರಾಮ ಪಂಚಾಯತಿಗಳಲ್ಲಿ ಇದೇ ಗ್ರಾಮದವ್ರು ಅಲ್ಲ. ಕೇಳ್ರಿ ಅಣ್ಣ, ಒಂದು ನಿಮಿಷ ಕೇಳಿ ದಯವಿಟ್ಟು. ಈಗ ಎರಡು ತಿಂಗಳ ಹಿಂದೆ ಬಂದವರು ಇವರೆಲ್ಲ ಗ್ರಾಮಸ್ಥರು? ನೀವೇ ಹೇಳಿ, ಐದು ತಿಂಗಳ ಹಿಂದೆ ಬಂದವರಾ?
ಇಲ್ಲ ಇಲ್ಲ, ಇಲ್ಲೇ ಇದ್ದವರು.
ಅಲ್ವಾ? ಐದು ತಿಂಗಳ ಹಿಂದೆ ಹಂಗ ಅವ್ರಿಗೆ ಬನ್ನಿ ಒಂದು ನಿಮಿಷ. ಆ ತಾಯಿ ಅಂದ್ರೆ ವಯಸ್ಸು ಕಡಿಮೆ ಅಂದ್ರೆ ಐವತ್ತು ಅರವತ್ತು ವರ್ಷ ಆಗಿದೆ. ಆ ತಾಯಿ ಅಂದ್ರೆ ಇವತ್ತು ಐವತ್ತು ಅರವತ್ತು ವರ್ಷದಿಂದ ಅಪ್ಲಿಕೇಶನ್ ಆಗೋ ಟೈಮ್ ಸಿಗ್ಲಿಲ್ಲ ಹಾಗಾದ್ರೆ?
ಮಾಹಿತಿ ಇಲ್ಲ ಸರ್, ವಿದ್ಯಾವಂತರಾಗಿದ್ರೆ ಅವ್ರು
ನಾನು ಮುಗಿಸ್ತೀನಿ, ಕೇಳಿಸ್ಕೊಳ್ಳಿ. ನಾವು ಏಕಾಏಕಿ ಬಂದಾಗ ನಮಗೂ ಒತ್ತಡ ಆಗುತ್ತೆ. ಒಂದು ಕ್ರಮಬದ್ಧತೆ ಇದೆ. ಏನಪ್ಪಾ ಅಂದ್ರೆ ಸರ್ಕಾರ ನಿಮ್ಗೆ ಎಲ್ರಿಗೂ
ಮಾತಾಡ್ಬೇಡಿ.
ನಮ್ಮ ಕರ್ತವ್ಯ. ಆದ್ರೆ ಅದು ಕ್ರಮಬದ್ಧತೆ ಇದೆ. ನಿಮ್ಗೆಲ್ಲರಿಗೂ ಮನೆಗೆ ಬೇಕೇ ಬೇಕು. ಅದು ನಾನು ಅದನ್ನ ಅಲಗಳಿ ಹೇಳ್ತಾ ಇಲ್ಲ.
ಸರ್, ವ್ಯಾಪ್ತಿಗೆ ಬರೋ ಡಿ ಟಿ ಅವರಾಗ್ಲಿ ಇಲ್ಲ ಪಿ ಡಿ ಅವರಾಗ್ಲಿ ಸಂಬಂಧಪಟ್ಟ ಇಲಾಖೆಯವರು ಬಂದು ಗ್ರಾಮ ಸಭೆಗಳು ಮಾಡಿ ಈ ತರ ಇದೆ ಸೈಟ್ ಸರ್.
ಆಗ್ತಾ ಇದೆ ನಿನ್ನೆ ಸಂಜೆ ಕೂಡ ನಾವು.
ಯಾರು ಸರ್ ಮಾಡೋರು? ಒಂದು